Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ನೋಡಿ. ಇವತ್ತಿನ ಡೇ ಶುರುವಾಗಿದೆ. ಯಾಕೋ ಮೋಡ ಥರ ಸೆಕೆ ಅಂದರೆ ಸೆಕೆ, ತಡ್ಕೊಳಕ್ಕಾಗ್ತಾ ಇಲ್ಲ. ಮಳೆ ಬಂದಿದ್ರೆ ಒಂಚೂರು ಚೆನ್ನಾಗಾಗ್ತಿತ್ತು, ಇಲ್ಲಾಂದರೆ ಇನ್ನೂ ಸೆಕೆ ಆಗುತ್ತೆ. ಸೊ ಇವತ್ತು ನಾಷ್ಟ ಮಾಡಿದ್ದೀನಿ. ನಾಷ್ಟ ಬಂದುಬಿಟ್ಟು ಮ್ಯಾಗಿ. ಇಲ್ಲಿ ನೋಡಿ, ಅಪ್ಪ ಮಗ ತಿನ್ನೋದು. ಬೇರೆ ಯಾವುದು ಹಿಡಿಯಲ್ಲ, ಮ್ಯಾಗಿ ಬರಬ್ಬರ್ ಹೋಗ್ತೈತಿ ಚೆನ್ನಾಗಿ. ಅದು ಖಾರ ಇರಲಿ ಏನೇ ಇರಲಿ, ನಾವು ಮಾತ್ರ ಬಿಡಲ್ಲ ಅಂತ. ಖಾರ ಆತಾ? ನೀರು ಕೊಡ್ತೀನಿ ಬಾ. ಮಗ್ನೆ ಮಗ್ನೆ, ಖಾರ ಆಗಿತ್ತಾ? ಉಬ್ಬು ಆತ ನಿಂಗೆ?
ಕಾಫಿ ಕೊಡೋಣ.
ಕುಡಿ, ಕುಡ್ದು ನೀರು ಕೊಡಿಲ್ಲ ಹೇಳ್ತೀನಿ. ನೀರು ಕೊಡ್ತೀನಿ, ನೀರು ಕುಡಿ. ಹಾಂ, ತಿನ್ನು ತಿನ್ನು, ನೀರು ಕುಡಿತಾ ತಿನ್ನು. ಹಾಂ ತಿನ್ನು, ನೀರು ಕೊಡ್ತೀನಿ ಕೊಡು. ಹ್ಞೂ ತಿನ್ನು ತಿನ್ನು, ಸಾಕಾ? ಬೀಳ್ತೀಯ ಅದ್ರ ಮೇಲೆಲ್ಲ, ಹತ್ತಬೇಡ ಹತ್ತಬೇಡ ಮಗನೇ, ಬೀಳ್ತೀಯಾ? ಮ್ಯಾಗಿ ಚೆನ್ನಾಗಿ ಹೋಗ್ತದೆ ನೋಡಿ, ಸ್ವಲ್ಪ ತಿಂದಾನೆ.
ಅಲ್ಲ, ಅದು ಅಲ್ಲ ನೋಡಿ, ಸೇವಿಗೆ ಇದ್ರೆ
ಅವೆಲ್ಲ ಹೋಗಲ್ಲ, ಉಪ್ಪಿಟ್ಟು ಪಪ್ಪಿಟ್ಟೆಲ್ಲ ಹೋಗಲ್ಲ.
ಅದೇ ಮ್ಯಾಗಿ ಒಂದು ಏನು ಹಾಕಿರ್ತಾರೆ.
ಮ್ಯಾಗೆಲ್ಲ ಏನೋ ಮ್ಯಾಜಿಕ್ ಇದೆ. ಮಗುವಿನ ಮೊದಲ ಹೆಜ್ಜೆ ಯಾವಾಗಲೂ ಉಲ್ಟಾಗಿರುತ್ತೆ ನೋಡಿ, ಉಲ್ಟಾನೇ ಹಾಕ್ಕೊಂಡಿದ್ದಾನೆ ಅವನು. ಎಲ್ಲ ಮಕ್ಕಳು ಅಷ್ಟೇ, ಉಲ್ಟಾ ಪಲ್ಟಾನೇ ಹಾಕೊಳ್ಳೋದು. Hi Shashti, how are you? Had your breakfast? ಏನು ಮಾಡ್ತಿದೀಯಾ ಅಂದೆ. What are you doing? You wearing your daddy slipper? Sorry, shoe. Oh no! Swasti is Mita. ಸರಿ, ಇವತ್ತು ಕಾಶ್ಮೀರ್ ಕಡೆ ಹೋಗ್ತಾ ಇದೆ. ಸೊ ನಾನು ನನ್ನ ಮಗ ಇಬ್ಬರೇ. ಕಾಶ್ಮೀರ ಎಲ್ರಿ? ಕಾಶ್ಮೀರ್ ಒಳ್ಳೆ ಸೀಸನಲ್ಲಿ ಒಳ್ಳೆ ಕಡೆ ಹೋಗ್ತಿದ್ದೀರ ನೋಡಿ, ಏನಾದ್ರು ಆಗಲಿ ಈ ಸೀಸನಿಗೆ ಹೋಗ್ಬೇಕು ಅಲ್ಲಿಗೆ. ಬಂದ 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 ಕಿಂದರಿ ಜೋಗಿ. ನನಗೆ ಎಲ್ಲ ಗೊತ್ತು, ಅಲ್ಲಿ ತೆಗಿಬೇಕು ಎಂಥದಪ್ಪ. ಇಲ್ಲಿ ನೋಡಿ ಇಬ್ರು. ಸ್ವಸ್ತಿ ಇಲ್ಲಿ ನೋಡು, ಹಾಯ್ ಮಾಡು.
ಹಾಯ್. ಸ್ವಸ್ತಿ ಹಾಯ್ ಮಾಡು.
ಇಲ್ಲಿ ನೋಡಿ ಇಬ್ರು ಸ್ಮೈಲ್ ಮಾಡಿ.
ಎಸ್ ಮಗನೇ, ಹಿಂಗೆ ಮಾಡು.
ಇಲ್ಲಿ ಇಲ್ಲಿ ನನ್ನ ಕಡೆ ಇಲ್ಲಿ ನೋಡ್ಬೇಕು. ಹೊರಟ್ರು.
ಬಾಯ್.
ಟಾಟಾ ಮಾಡ್ಬಾಗ್ನೆ.
ಬಾಯ್ ಬಾಯ್.
ಓಕೆ, ಕಳಿಸ್ಕೊಡೋ ಟೈಮ್. ಈ ಕಡೆ ತಿರುಗಿ ಒಂದು ನಿಮಿಷ. ಚಲೋ ಫ್ರೆಂಡ್ಸ್, ನಾವು ಗ್ರೌಂಡ್ ಫ್ಲೋರಿಗೆ ಬಂದ್ವಿ. ಸ್ವಲ್ಪ ಬಿಟ್ಟು ಬರೋಣ ಇವ್ರನ್ನ ಅಂತ. ಮಕ್ಕಳೆಲ್ಲ ಆಟ ಆಡ್ತಿದ್ರ ಮಗನೇ, ಇವನು ಬೇರೆ ಮೇಲಿಂದ ಕೆಳಗೆ ನೋಡ್ತಾ ಇದ್ದ. ಫೋನ್ ಬಾಯ್, ಹಾಂ ಫೋನ್ ಮಾಡಿ. ಹ್ಞೂ, ನೀನು ಒಳ್ಳೇದಂತ. ಇಲ್ಲಿ ಇಲ್ಲಿ ಬಾಲ್ ಬಾಲ್. ಹ್ಞೂ, ಪಾಪ ಪಾಪ ಡ್ಯೂಟಿಗೆ ಹೋಗ್ಬೇಕಲ್ಲ ಮಗನೇ, ಅಲ್ಲಿ ಬೇಡ. ಇಲ್ಲಿ ನೋಡು ಅಣ್ಣ ಬಾಲ್ ಆಡ್ಸಿ. ಬೆಳಗ್ಗೆ ಬೆಳಗ್ಗೆನೆ ಕೆಳಗಡೆ ಬಂದಾನೆ. ಇಲ್ಲಿ ಅಲ್ಲೊಂದು ಬೆಕ್ಕು ಕೂತಿದೆ ನೋಡಿ, ಅದನ್ನು ಹಿಡಿಯೋಕೆ ಓಡ್ತಿರೋದು ನೀವು, ಮತ್ತೆಲ್ಲಿಗೂ ಅಲ್ಲ. ಸಿ ಮಗನೇ, ಶೂನು ಹಾಕ ಬಂದಿಲ್ಲ ಕಣ ನೀನು. ಓ, ಇದು ಯಾವುದೋ ಬೇರೆ ಬೆಕ್ಕು ಕಣೋ, ಗುಂಡು ಕದೆ ಕೊಚ್ಚ ಮಾಡ್ತದೆ. ಹೋಗ್ಬೇಡ ಹೋಗ್ಬೇಡ ಹೋಗ್ಬೇಡ. ಓ, ಆ ಬೆಕ್ಕು ಅಲ್ಲಿದೆ. ಏಯ್ ಕಟ್ಟದೆ ಹೋಗ್ಬೇಡ. ಹಾಯ್, ये किसका है दोनों? ये तो नया आया, ये पक्कू बाजू वाला बिल्डिंग वाला. ಹೋಗ ಹೋಗ್ಬೇಡ, ಕಚ್ಚುತ್ತೆ. ಹೋಗ್ಬೇಡ, ಇಲ್ಲಿ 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 ಎಲ್ಲ ನೋಡಿ, ಇಲ್ಲಿದೆ ಬಾ, ಇಲ್ಲಿ ಇಲ್ಲಿ. ಏಯ್ ಸ್ವಸ್ತಿ, ಇಲ್ಲಿ ಇಲ್ಲಿ ಇಲ್ಲಂದಿದೆ ಬಾ. ನೀವು ನೋಡಲ್ಲಿದೆ, ಬಾಯ್ ತೋರಿಸ್ತೀನಿ ಬಾಯ್. ಬಾ, ನೀವು ಓಡ್ತಾ ಬಾ ಬಾ, ವಾಪಸ್ ಬಾ, ಕಚ್ಚ ಮಾಡ್ತದೆ ಬಾ. ಹ್ಞೂ ಹ್ಞೂ, ಬೇಡ ಬೇಡ ಬೇಡ. ಹ್ಞೂ, ಬೇಡ ಬೇಡ, ಕಚ್ಚುತ್ತೆ. ಎಂತ ಏನು ನಮ್ಮ ಅಮ್ಮ ಬೇಕಂತೆ ಮಗನೇ, ಊಟ ಊಟ ಬೇಕಂತೆ. ಮೊದಲು ಕೂತ್ಕೊಳ್ಳಲ್ಲ ಬಾ. ಹ್ಞೂ, ಕಚ್ಚು ಕಚ್ಚುತ್ತೆ, ಬೇಡ. ಸುಮ್ಮನೆ ಸುಮ್ಮನೆ ತೊಂದರೆ ಮಾಡಬೇಡ. She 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 ಬಾ, ಹೋಗೋಣ. ಅದು ಮಮ್ಮ ಮಾಡ್ರಿ ಬಾ. ಸ್ವಸ್ತಿ ಶಿಶಿ ಮುಟ್ಬೇಡ, ಅದು ಮಾಡುತ್ತೆ ಬಾ. ನೀನು ದೂಡೋದೆಲ್ಲ ಬೇಡ ಬಾ. ಇರುವೆ ಇರುವೆ ಐತೆ, ನಿಧಾನ ಬಾ. ಓಡ್ಬಾ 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 ಓಡ್ಬಾ, ಸೈಡಿಂದ ಓಡ್ಬಾ. ಹಾಂ ಫ್ರೆಂಡ್ಸ್, ನನ್ನ ಮಗ ಬೆಳಿಗ್ಗೆ ಬೇಗ ಎದ್ದಿದ್ದ, ಸೊ ಹಾಗಾಗಿ ಮಲಗಿಬಿಟ್ಟ ನೋಡಿ.
10:45ಗೆ ಸೋಜಾ ಬೆಟ್ಟ ಸೋಜಾಗಿದ್ದಾನೆ. ಎಣ್ಣೆ ಹಚ್ಚಿ ಮಲಸಿದ್ದೀನಿ. ಎದ್ಮೇಲೆ ಸ್ನಾನ ಮಾಡಿಸ್ತೀನಿ. ಅಷ್ಟರೊಳಗೆ ನಾನು ಅಡುಗೆ ಮಾಡಿಕೊಂಡು ರೈಸಿಗೆ ಇಟ್ಟಿದ್ದೀನಿ. ಪಲ್ಯ ಮಾಡಿಕೊಂಡು ಮೊಸರಿದೆ, ಅವನಿಗೆ ಮೊಸರಿದೆ, ನಂಗೆ ಮಜ್ಜಿಗೆ ಇದೆ. ನೆಲ ಒರೆಸ್ಕೊಂಡು ನಾನು ಸ್ನಾನ ಮಾಡ್ಕೊಂಡು ಬಿಟ್ಟರೆ ಎಲ್ಲ ಕೆಲಸ ಫಿನಿಶ್. ಸೊ ಪಟ ಪಟ ಕೆಲಸ ಮಾಡ್ಕೊಳ್ತೀನಿ. ಆವಾಗ ಅವನು ಸ್ನಾನ ಮಾಡಿಸಿ ಫ್ರೀ ಆಗ್ತೀನಿ. ಓಕೆ, ಬಾಯ್ ಬಾಯ್. ನಾನು ಸ್ನಾನ ಮಾಡ್ಕೊ ಬರೋಕ್ಕೂ ನನ್ನ ಮಗ ಹೇಳೋಕ್ಕೂ ಸೇಮ್ ಕರೆಕ್ಟ್ ಟೈಮ್. ಎದ್ದು ಅಳ್ತಾ ಇದ್ದ, ಬಂದು ಎತ್ಕೊಂಡು ಸಮಾಧಾನ ಮಾಡಿದೆ. ಒಂದು ಚಾಕ್ಲೇಟ್ ಡೈರಿ ಮಿಲ್ಕ್ ಕೊಟ್ಟು ನೀರು ಬಿಸಿ ಇಟ್ಟಿನಿ. ಈಗ ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡೋಕ್ಕೆ ಕೇಳಲ್ಲ, ಕಳ್ಳಾಗೇನೀಗ ಸ್ನಾನ ಮಾಡೋದಂದ್ರೇ. ಚಲೋ ಸ್ನಾನ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಊಟ ಮಾಡ್ತೀನಂತ ಊಟ ಮಾಡಿಸ್ತೀನಿ ಅಂತ ಏನು ಐಡಿಯಾ ಮಾಡ್ಕೊಂಡಿದ್ದಾನೆ. ಏನು ಹೇಳ್ಬೇಕು ಈ ಹುಡುಗಗೆ, ನಂಗೆ ಅರ್ಥನೇ ಆಗ್ತಾ ಇಲ್ಲ. ವಾ ಕಳುಗುಬ್ಬಚ್ಚಿ ಬಾ ಹೊರಗೆ, ಮಮ್ಮ ಮಾಡ್ಬದಿ ಬಾ ಮಗನೇ. ಹಾಂ, ಮಮ್ಮ ಮಾಡ್ಬೇಕಲ್ಲ ಮಗನೇ, ಬಾ. ಊಟ ಎಲ್ಲ ಆಗಿ ಹಣ್ಣು ತಿಂದಾಯಿತು. ಮದುವೆ ಮನೆ ಬಟ್ಟೆ ನಾನು ಇನ್ನೂ ತೊಳೆದಿಲ್ಲ, ಬೇರೆಲ್ಲ ತೊಳೆದಾಕಿದ್ದೀನಿ. ಮದುವೆ ಮನೆ ಲಾಸ್ಟಿಗೆ ತೊಳೆಯೋಣ ಅಂತ ಇರ್ತೀರಿ, ಅದು ನೀವು ತೊಳೆಯೋಣ ಅಂತ ಹೊರಟಿದ್ದೀನಿ. ಮದುವೆ ಮನೆ ಬಟ್ಟೆ ತೊಳಿಬೇಕು, ನಿಧಾನಕ್ಕೆ ಟೈಮ್ ತೊಗೊಂಡು ತೊಳೆಯೋಣ ಅಂತ ಇಟ್ಟಿದ್ದೆ. ಈಗ ಇವನು ಬರ್ತಾನೆ ನನ್ನ ಜೊತೆಗೆಯ, ಏನೂ ಮಾಡೋಂಗಿಲ್ಲ, ಇಷ್ಟೇ. ಈಗ ತೊಳೆಯೋಣ ಅಂತ ಹೊರಟಿದ್ದೀನಿ. ಚಲೋ ಬನ್ನಿ ನನ್ನ ಜೊತೆ ಬಟ್ಟೆ ತೊಳೆಯೋದು. ಬಟ್ಟೆ ತೊಳೆಯೋಕೆ ಯಾಕೆ ಬರ್ಬೇಕು ಅಂತೀರ ನೋಡಿ, ಬಾಯಿ ತುಂಬ ತುಂಬಿಕೊಂಡಾನೆ. ಆ ಮಾಡ ನೋಡಿ, ತುಪ್ಪಡ ತಿನ್ನು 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 ತಿನ್ನು, ಜಾಣ ಜಾಣ ಜಾಣ. ಅಲ್ಲಿ ನೋಡಲ್ಲ ಅಣ್ಣ ಬಾಲಾಡೋದು. ಬಟ್ಟೆ ಏನೋ ತೊಳೆದಾಯ್ತು. ನೋಡಿದ್ರೆ ಮಳೆ ಮೋಡ, ಮಳೆ ಮಾತ್ರ ಬರ್ತಾ ಇಲ್ಲ, ಸೆಕೆ ತಡೆಯೋಕ್ಕಾಗ್ತಾ ಇಲ್ಲ, ಏನೂ ಗೊತ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ನನ್ನ ಮಗ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಕಾಫಿ ಕುಡ್ಕೊಂಡು ನನ್ನ ಮಗನ ಸ್ವಲ್ಪ ಹೊತ್ತು ಕೆಳಗೆ ಕರ್ಕೊಂಡು ಹೋಗ್ಬರ್ತೀನಿ. ಪಾಪ ಅವನಿಗೆ ಬೇಜಾರಾಗಿದೆ, ಯಾರೂ ಇಲ್ಲ ಬೇರೆ ಮನೆಯಲ್ಲಿ. ಒಬ್ಬನೇ ಕೆಳಗೆ ನೋಡ್ತಾನೆ, ಹೋಗ್ತಾನೆ, ಬರ್ತಾನೆ, ಮಕ್ಳು ಆಟ ಆಡೋದು ನೋಡ್ತಾನೆ. ಅದಕ್ಕೆ ಸ್ವಲ್ಪ ಆಟ ಆಡ್ಸ್ಕೊಡ್ಸ್ಕೊದೆ ಬೈ ತಗೊಂಡು ಇವನಿಗೆ ಹೊಡಿತಾನೆ ನಮ್ಮ ಮನೆಯವ. ನೋಡಿ ಆಟ ಆಡೋದಂತ ಹಿಂದ್ಗಡೆ ಸುತ್ತ ನಾನು. ಮೇಲೋಯ್ತಾ ಹಾರೋಯ್ತಾ ಸ್ವಸ್ತಿ ಹಾರೋಯ್ತಾ? ಸಿಗಲ್ಲ ಮಗನೇ ಕೈಗೆ.
ಹೋಯ್ತು ಮೇಲೆ. ಸುಮ್ನಿರ್ ಮಗನೇ, ಮಮ್ಮ ಮಾಡ್ತಿದ್ದೆ, ಅದು ಮುಟ್ಬೇಡ. अरे ऐसा मत करो, काटेगा वो तो. खा रहे ना.
और एक बिल्ली उसके पीछे बिल्ली खा रही था इसको।
खायला कुठून भेटलं?
ते होतं ते जेवण.
ವ್ಯವಸ್ಥೆ ನೋಡು, ತಿನ್ನಕ್ಕೆ ಒಂದು ಕಡೆ, ನೀರು ಒಂದು ಕಡೆ ಕುಡಿಯೋಕ್ಕೆ.
अभी हाथ लगा, हाथ लगा।
ಫ್ರೆಂಡ್ಸ್, ಊಟ ಎಲ್ಲ ಆಗಿ ಮಲ್ಗಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಮಗ ಒಂದು 6:30ಗೆ ಅದೇ ಕೆಳಗಡೆ ಆಟ ಆಡಕ್ಕೆ ಕರ್ಕೊಂಡು ಹೋಗಿದ್ನಲ್ಲ, ಅಲ್ಲಿಂದ ಮೇಲೆ ಬಂದ ಮಲಗೇನೆ. ಮಲಗಿ ಎದ್ದಿದ್ದು 8 ಗಂಟೆಗೆ. ಈಗ ಮಲಗೋ ಥರ ಇಲ್ಲ, ಏನೂ ಮಾಡೋಂಗಿಲ್ಲ. ಅವನು ಎಷ್ಟೊತ್ತು ಆಡ್ತಾನೆ ಆಡಲಿ, ನಾನು ಅಂತೂ ಮಲ್ಗೋಕ್ಕಾಗಲ್ಲ, ಪರದೆ ಒಳಗೆ ಇರೋದಷ್ಟೇ. ಹಾಸಿಗೆ ಎಲ್ಲ ಹಾಸಿಗೆ ಮಲ್ಗಕ್ಕೆ ಹೋಗ್ತದೆ. ಹಾಂ ಹಾಂ, ಟಾಟಾ. Okay friends, bye, good night. ಬೆಳಗ್ಗೆ ಸಿಗ್ತೀವಿ. ಬಾಯ್ ಮಗನೇ.